ಈ ರಥಿಯನ್ನು ಬಿಡಬಲ್ಲ ಮರಿ.
ಅಣ್ಣಯ್ಯ,
ಎಲೆ ಸುಂದರಿ, ಏನು ಮಾತನಾಡಿದೆ?
ಅಣ್ಣ
ಅಣ್ಣ ಎಂಬ ಎರಡು ಅಕ್ಷರವನ್ನು ಬಿಟ್ಟು ಮಾವ ಎಂಬ ಎರಡು ಅಕ್ಷರದಲ್ಲಿ ಯಾತಕ್ಕೆ ಕರೆಯಬಾರದೆ ಸುಂದರಿ?
ಅಣ್ಣ ಎಂದು ಏತಕ್ಕೆ ಕರೆಯಬಾರದು?
ಅಣ್ಣ ಎಂದು ಕರೆಯಬಾರದು. ಪ್ರೀತಿಯಿಂದ ಕರೆಯುವ ಮನಸ್ಸು ನನ್ನದು, ಸ್ನೇಹದಿಂದ ಬರುವ ಮನಸ್ಸು ನಿನ್ನದು. ನೀನು ನಾನು ಕೂಡಿ ಬಂದಾಗ ಸಂಸಾರ ಮಾಡಿ ಸಂತೋಷದಿಂದ ಇರುವ ಮನಸ್ಸು ನಮ್ಮಿಬ್ಬರದಲ್ಲೇ ಮೋಹನಾಂಗಿ ಎನ್ನ ಅರ್ಧಾಂಗಿ.
ನೀನು ನನ್ನ ಒಡ ಹುಟ್ಟಿದ ಅಣ್ಣನೆಂದು ಭಾವಿಸುತ್ತಿರುವೆನು.
ಸುಂದರಿ, ಎನ್ನ ಅಣ್ಣನ ಮಗಳೇ ನಿನ್ನನ್ನು ಒಡೆ ಹುಟ್ಟಿದ ಮಗಳೆಂದು ಭಾವಿಸಲಿಕ್ಕೆ
ಇದ್ರಿರಬಹುದಲ್ಲ.
ಅದರಂತೆ ನೀನು ನುಡಿಯುವಲ್ಲ, ಯಾತಕ್ಕೆ ನುಡಿವಿ? ಎನ್ನ ಅಕ್ಕಯ್ಯಳ ಮಗಳು ನನಗೆ ಸೋದರ ಸೊಸೆಯಾಗಬೇಕು.
ನಾನು
ಮತ್ತೆ ಇಲ್ಲಂದವರ್ಯಾರು?
ನಾನೇ.
ನೀನೇ ಇರುವುದು, ಇಲ್ಲಂದವರ್ಯಾರು?
ನನ್ನ ಕರವನ್ನು ಬಿಡು.
ಎಷ್ಟು ಮಾತ್ರಕ್ಕೆ ಬಿಡಬದಲ್ಲಿ ಮೋಹನಾಂಗಿ?
ಏತಕ್ಕಾಗಿ ಹಿಡಿದುಕೊಂಡಿರುವೆ?
ಎನ್ನ ಅಕ್ಕಯ್ಯಳ ಮಗಳು ನನಗೆ ದಕ್ಕಲೇಬೇಕು.
ನಿನಗೆ ಆ ಬ್ರಹ್ಮನು ಬರ್ದಿರುವನೇ
ಹೌದು ಸುಂದರಿ, ಆ ಬ್ರಹ್ಮನ ಎನ್ನ ಕೈಯಲ್ಲಿ ಬರೆದಿರುವನೇ ಸುಂದರಿ.
ಹಣೆಯಲ್ಲಿ? ಅಲ್ಲಲ್ಲ,
ಬ್ರಹ್ಮ ವಶಿಷ್ಠಾದಿಗಳ ಎನ್ನ ಕೈ ವಶದಲ್ಲಿರುವರ ಸುಂದರಿ, ನೀನಂತವಳ ಏನ್ ನನ್ನ ಎಕ್ಕೋಚಿತ ನಿನ್ನಂತವಳ ಅದೇನು?
ಹೌದಲ್ಲವೇ?
ಹೌದು ಮೋಹನಾಂಗಿ, ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ.
ಕರ ಬಿಡು. ಎಕ್ಕೊಚ್ಚಿತ
ಹೌದು ಸುಂದರಿ, ನೀನು ಕೈಯನ್ನು ತೋರಿಸಿದ್ರೆ ಬಿಡುವುದಿಲ್ಲ, ನಿನ್ನನ್ನು ಎತ್ತಿಕೊಂಡು ಹೋಗುವುದಕ್ಕೆ ನಾನು ಬಂದಿರುವನು.
ಭಂಡ ಎತ್ತಿಕೊಂಡು ಎಳೆಯುವನು ಕೇಳೋ.
ಹೌದು ಮೋಹನಾಂಗಿ, ಅದೇನು ಚೆನ್ನಾಗಿ ಹೇಳು. ವೀರಪಾಟ ಏನು?
ದುರುಳಾನೆ ಕೇಳೆನ್ನ ವಚನ, ದುರುಳಾನೆ ಕೇಳೆನ್ನ ವಚನ, ದುರುಳಾನೆ ಕೇಳೆನ್ನ ವಚನ. ಅಣ್ಣಯ್ಯ
ಮೋಹನಾಂಗಿ, ಅದೇನು ಸವಿಸ್ತಾರವಾಗಿ ಹೇಳು.
ಚೆನ್ನಾಗಿ ಕೇಳು. ಪರನಾರಿ ಮಣಿಯಾಳನ್ನು ಪರಿ ಪರಿ ಕಾಡುವೆಯೇನೋ?
ನಾನು ಪರನಾರಿಯನ್ನು ಕೇಳುವುದಕ್ಕೆ ಬಂದಿಲ್ಲ, ಎನ್ನ ಹಕ್ಕಯ್ಯಳ ಮಗಳಾಗಿ ಬಂದು ಕೇಳುವುದಕ್ಕೆ ಬಂದಿರುವೆನು.
ಹಕ್ಕನ ಮಗಳನ್ನು ಅಧಿಕಾರದಿಂದ ಬಂದಿರುವೆಯಾ?
ಹೌದು ಸುಂದರಿ, ಹೌದು ಮೋಹನಾಂಗಿ.
ಮೋಹನಂಗೆ ಅನ್ನಬೇಡ, ತಂಗಿ ಎಂದು ಭಾವಿಸು.
ಯಾತಕ್ಕೆ ಅನ್ನಬಾರದು? ಯಾತಕ್ಕೆ ಎಷ್ಟು ಮಾತ್ರಕ್ಕೆ ಸರ್ವತ ಆಗುವುದಿಲ್ಲ.
ಪರನಾರಿ ಮಣಿಯಾಳನ್ನು ಪರಿ ಪರಿ ಕಾಡುವೆಯೇನು? ಕೇಡು ಬರುವುದು ಇನ್ನು,
ಏಳು ಬಂದರೆ ಚಿಂತೆಯಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಕೇಡು ಬರುವುದು ಇನ್ನು, ಬಿಡು ನೀನು ಕಾರಾವನ್ ದುರುಳಾನ್ ಕೇಳೆನ್ನ ವಚನ, ದುರುಳಾನೆ ಕೇಳೆನ್ನ ವಚನ.
ದುರುಳಾನ್ ಕೇಳೆನ್ನ ವಚನ. ಕೌಂಡ್ಲಿಕ ಮಹಾರಾಜನೇ,
ಎಲೆ ಮೋಹನಾಗಿ,
ನಿನ್ನ ಅಜ್ಞಾನಕ್ಕೆ ನಾನೇನು ಹೇಳಲಿ?
ನಿನ್ನ ಅಜ್ಞಾನಕ್ಕೆ ನಾನೇನು ಹೇಳಲಿ?
ಇದಕ್ಕೊಂದು ಸಂದೇಶವನ್ನು ಹೇಳುತ್ತೇನೆ, ಚೆನ್ನಾಗಿ ಕೇಳು.
ಅದೇನು ಸವಿಸ್ತಾರವಾಗಿ ಹೇಳು.
ಗಿಡದ ಮೇಲಿನ ಹಣ್ಣನ್ನು ಬಯಸಿದರೆ ಬರಬಲ್ಲದೆ ಹೇಗೆ?
ಅಕ್ಕಯ್ಯ, ಎಲೆ ಸುಂದರಿ, ಗಿಡದ ಮೇಲೆ ಹಣ್ಣನ್ನು ಬಯಸಿದಂತೆ ನಿನ್ನನ್ನು ಬಯಸಿರುವನೇ ಮೋಹನಾಂಗಿ.
ಅಣ್ಣ,
ಅಣ್ಣ ಎಂಬ ಎರಡು ಅಕ್ಷರವನ್ನು ಬಿಟ್ಟು ಸುಂದರ ಎಂಬ ಮೂರಕ್ಷರದಲ್ಲಿ ಯಾತಕ್ಕೆ ಕರೆಯಬಾರದೆ ಮೋಹನಾಂಗಿ?
ಬಡವನು ಬಲ್ಲಿದವನು ನೋಡಿ ಮಿಡುಕಿದರೆ ನಷ್ಟವಿಲ್ಲದೆ ಫಲವಿಲ್ಲ.
ನಿನ್ನ ಹಳೆ ಪುರಾಣವನ್ನು ಕೇಳುವುದಕ್ಕೆ ಬಂದಿಲ್ಲ, ನಿನ್ನನ್ನು ಲಗ್ನ ಮಾಡಿಕೊಂಡುವುದಕ್ಕೆ ಬಂದಿರುವನೇ ಮೋಹನಾಂಗಿ.
ಸುಮ್ಮನೆ ನನ್ನ ತಂಟೆಗೆ ಬರೆದಿಡು.
ತಂಟೆಗೆ ಬಂದರೆ ಮಾಡುವುದೇನಲೇ ಮೋಹನಾಂಗಿ? ನೀನು ಎಷ್ಟು ಮಾತ್ರಕ್ಕೆ ಸಾಧ್ಯವಾಗುವುದಿಲ್ಲ.
ನನ್ನ ತಂಟೆಗೆ ಬರೆದಿಡು ಕಂಡೆಯ ಕೌಂಡ್ಲಿಕ ಮಹಾರಾಜನೇ.
ಎಲೇ ಸ್ತ್ರೀರಥವೇ, ನಿನ್ನನ್ನು ಬಿಟ್ಟು ಹೋಗಲಿಕ್ಕೆ ನಾನು ಬಂದಿರುವನೇ?
ಅಣ್ಣಯ್ಯ,
ನಿನಗೆ ನಾನೇ ಗತಿ, ನನಗೆ ನೀನೇ ಸತಿ.
ಹೌದೇ?
ಮನ್ಮಥನ ಹತಿಸಿದ ನಂದು ಮನಸ್ಸಿನ ವ್ಯಥೆಯನ್ನು ಬಿಡು ಕಾಂತೆ, ನನಗೇನು ಕಡಿಮೆಯಾಗಿರುವುದೇ ಹಾಗೆ? ಈ ಕ್ಷಣದೋಳು ದೇವಲೋಕದಿಂದ ಕಾಮಧೇನು, ಕಲ್ಪವೃಕ್ಷ, ಐರಾವತ ಮೊದಲಾದ ದೇವತ ವಸ್ತುಗಳನ್ನು ತಂದು ನಿನ್ನ ಪಾದದ ಮೇಲೆ ಕೆಡುತ್ತೇನೆ. ಏ ಮನೋಹರೇ, ಬ್ರಹ್ಮ ವಶಿಷ್ಠಾದಿಗಳ ಎನ್ನ ಕೈವಶದೊಳಿರುವರು. ನಾನೇನು ಸಾಮಾನ್ಯ ಬಾಲಡ್ಯನೆಂದು ತಿಳಿಯಬೇಡ. ಎನ್ನಂತ ಗಂಡುಗಲಿಯ ನಿನಗೆ ದೊರೆಯಬೇಕಾದರೆ ನಿನ್ನ ಪುಣ್ಯಕ್ಕೆ ಈಡಿಲ್ಲ ಕಾಂತೆ. ತಿಳಿಯದ ದುಃಖ ಪಡುವೆ ಸಂತೋಷದಿಂದ ಬಂದು ಎನ್ನ ಸಿಂಹಾಸನಕ್ಕೆ ಯೋಗ್ಯದಿಂದ ಸೌಭಾಗ್ಯದಿಂದ ಭಾರತೆ, ನಿನಗೆ ನಾನೇ ಗತಿ.
ನನಗೆ ನೀನೇ ಗತಿ.
ಇನ್ಯಾರು?
ಮನ್ಮಥ.
ಆ ಮನ್ಮಥನ ಎನ್ನ ಕೈಯಲ್ಲಿ ಮಡಿದು ಹೋಗಿರುವನು.
ಎದ್ದು ಬರುವನು.
ಇನ್ನೆಲ್ಲಿ ಎದ್ದು ಬರುವನು ಮೋಹನಾಂಗಿ? ಸರ್ವತ ಎದ್ದು ಬರುವುದಿಲ್ಲ. ಎನ್ನನ್ನು ಲಗ್ನ ಮಾಡಿಕೋ.
ಬಂದರೆ
ಬಂದರೆ ಅವನನ್ನು ಸಿದಚಿತ್ರವನ್ನು ಮಾಡಿಬಿಡುವನು.
ನಿನ್ನ ಅಣ್ಣ.
ಮತ್ತೆ ಪದೇ ಪದೇ ಅಣ್ಣ ಅಂತ ಕರೆಯಬಾರದೆಂದು ಹೇಳುವನಲ್ಲ.
ಪರಿ ಪರಿಯಿಂದಲೇ ಕರವನು ಮುಗಿಯುತ್ತಲೇ, ಪರಿ ಪರಿಯಿಂದಲೇ ಕರವನು ಮುಗಿಯುತ್ತಲೇ, ಕರವನ್ನು ಬಿಡು ನೀನು, ಕರವನ್ನು ಬಿಡು ನೀನು, ಬೇಡುವೆ ನಾನು ದುರುಳಾನಿ ಕೇಳೆನ್ನ ವಚನ, ದುರುಳಾನೆ ಕೇಳೆನ್ನ ವಚನ ದುರುಳಾನೆ ಕೇಳೆನ್ನ ವಚನ. ಹೆಲವೋ ಮೂರ್ಖ ಶಿರೋಮಣಿಯಾದ ಕೌಂಡ್ಲಿಕನೇ,
ಇದೇ ಮೋಹನಾಂಗಿ,
ನನ್ನನ್ನು ಬಿಡ ನುಡಿದರೆ ಎನ್ನನ್ನು ಕೈ ಪಿಡಿದು ಹಿಡಿಯಲಿಕ್ಕೆ ಬರುವೆಯಾ?
ಅಕ್ಕಯ್ಯ, ಕೈ ಪಿಡಿಯದರದಿದ್ದರೇನು, ನಿನ್ನನ್ನು ಎತ್ತಿಕೊಂಡು ಹೋದರೆ ಕೇಳುವರ್ಯಾರು?
ಎತ್ತಿಕೊಂಡು ಹೋಗುವೆಯಾ?
ಸಹಜವಾಗಿ ಎನ್ನ ಅಕ್ಕಯ್ಯನ ಮಗಳು ನನಗೆ ಅಧಿಕಾರವಿರುವುದೇ ಸುಂದರಿ.
ಎತ್ತಿಕೊಂಡು ಹೋಗುವುದಕ್ಕೆ ನಾನೇನು ಚಿಕ್ಕವಳೆಂದು ತಿಳಿದುಕೊಂಡಿರುವೆಯಾ?
ಚಿಕ್ಕವಳೆಲ್ಲ ಆಗಿದ್ದಾಗ ನೀನು ಚಿಕ್ಕವಳಾಗಿ ಈಗ ದೊಡ್ಡವಳಾಗಿರುವ ಸಲುವಾಗಿ ನಿನ್ನನ್ನು ಎತ್ತಿಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವೆ.
ಹೆಲೋ ಮೂರ್ಖನೇ, ಹೆಲೋ ಭಂಡನೆ,
ಎಲೇ ಸುಂದರಿ, ಎಲೇ ಭ್ರಷ್ಟಮಂಡೆ,
ನನ್ನ ತಂಟೆಗೆ ಬಂದರೆ ಮನ್ಮಥನು ನಿನ್ನನ್ನು ಸುಮ್ಮನೆ ಬಿಡುವೆನೆಂದು ತಿಳಿದುಕೊಂಡಿರುವೆ.
ನಿನ್ನ ತಂಟೆಗೆ ಬಂದರೆ ಮಾಡುವುದೇನಲೇ ಸುಂದರಿ?
ನಿನ್ನ ಕತ್ತರಿಸಿ ಬಿಡುವನು.
ನೀನು ಎಷ್ಟು ಮಾತ್ರಕ್ಕೆ ಹೇಳುವುದಕ್ಕೆ ನಾನು ಕೇಳುವುದಕ್ಕೆ ಬಂದಿಲ್ಲ, ನಿನ್ನನ್ನು ಎತ್ತಿಕೊಂಡು ಹೋಗುವುದಕ್ಕೆ ಬಂದಿರುವನು.
ನಿನ್ನಂತೆ ಹೆಣ ಭಕ್ಷಕನಿಗೆ ನಾನು ಮಡದಿಯಾಗುವನೇನು ಮೂರ್ಖ? ಮಾಡದಿರಿ ಎನ್ನೋಳು ತರ್ಕ.
ಎಲೆ ಸುಂದರಿ, ಹಾಲ ಇದ್ದಾಗಲೇ ಹಬ್ಬ ಮಾಡಬೇಕು, ಯೌವನ ಇದ್ದಾಗಲೇ ಸಂಸಾರ ಮಾಡಬೇಕು. ಇದು ನಿನಗೆ ಅರ್ಥವಾಗಲಿಲ್ಲವೇನೆ ಕಮಲರಾಜನ ಕುಮಾರಿ? ಹಬಬಬಬಬಬಬ, ನೀನೆಂಥ ವಯ್ಯಾರಿ! ಎಲೆ ನಾರಿ ಜಾರಿ ಚೋರಿ, ಯಕ್ಕೋಚಿತ ಯಮಧರ್ಮನ ಭಯವನ್ನು ಹೇಳಿದರೆ ನಾನೇನು ಹಂಜವನೇ ಹೇಗೆ? ಬಲರೇ, ಈ ಕ್ಷಣದೊಳ ತ್ರಿಲೋಕವನ್ನು ನುಂಗಿ ನೀರು ಕುಡಿಯುವ ಪರಾಕ್ರಮನಾದ ಕೌಂಡ್ಲಿಕನಿಗೆ ಆ ಭ್ರಷ್ಟ ಯಮಧರ್ಮನು ಯಾವ ಲೆಕ್ಕದೊಳಗೆ ಜಮ? ಎಲೆ ನೀರಜಾಕ್ಷಿಯೇ, ಪಾಪವು ಏನು ಮಾಡುವವು? ಇನ್ನು ಮೇಲೆ ಪ್ರತಿ ವಚನಗಳನ್ನು ಬಿಟ್ಟು ತಟ್ಟನೆಯನ್ನ ಪಟ್ಟಣಕ್ಕೆ ನಡಿರತಿ, ನಿನಗೆ ನಾನೇ ಗತಿ.
ದಾರೆಯೋಳು ಮೇರೆಯುವ ಶ್ರೀವರ ಭೀಮೇಶ, ದಾರೆಯೋಳು ಮೇರೆಯುವ ಶ್ರೀ ಭೀಮೇಶಾನು ನಿನ್ನಯ ನಡತೆಯನ್ನು.
ನನ್ನ ನಡತೆಯು ಯಾತಕ್ಕೆ ಮೆಚ್ಚುವುದಿಲ್ಲ ಮೋಹನಾಂಗಿ?
ಪದೇ ಪದೇ ಒಂಟಿ ಹೆಣ್ಣೆಂದು ಈ ರೀತಿ ಕಾಡಿದರೆ ನಿನ್ನನ್ನು ಮೆಚ್ಚುವನೇ?
ನಾನು ಪರಸತಿಯನ್ನು ಕೇಳುವುದಕ್ಕೆ ಬಂದಿಲ್ಲ, ಎನ್ನ ಹಕ್ಕಯ್ಯಳ ಮಗಳನ್ನು ಕೇಳುವುದಕ್ಕೆ ಬಂದಿರುವನು.
ಅಕ್ಕನ ಮಗಳಾದರೆ ಅಧಿಕಾರ ಇರುವುದೇ ಅಷ್ಟೊಂದು?
ಹೌದು ಸುಂದರಿ, ಹೌದು ಮೋಹನಾಂಗಿ.
ನಿನ್ನಯ ನಡತೆಯನ್ನು ಮೆಚ್ಚಲಾರಾನು ಎನ್ ದುರುಳಾನೆ ಕೇಳೆನ್ನ ವಚನ, ದುರುಳಾನೆ ಕೇಳೆನ್ನ ವಚನ, ದುರುಳಾನೆ ಕೇಳೆನ್ನ ವಚನ. ಎಲ್ಲೋ ಮೂರ್ಖನೇ,
ಏ ಭ್ರಷ್ಟಮುಂಡೆ, ಇದೇ ಸುಂದರಿ,
ಎಲ್ಲೋ ಭಂಡನೆ, ಮನ್ಮಥನೇ ನನಗೆ ಪತಿ, ಮನ್ಮಥನಿಗೆ ನಾನೇ ಸತಿ.
ನಿನಗೆ ನಾನೇ ಪತಿ. ಏ ಮೋಹನಾಂಗಿ, ಮುತ್ತು ಸಿಗುವುದು ಸಾಗರದಲ್ಲಿ, ಒತ್ತು ಕಳೆಯುವುದು ಸಂಗೀತದಲ್ಲಿ, ನಿನ್ನ ರೂಪವು ಇರುವುದು ತುಂಬ ಎನ್ನ ಮನದಲ್ಲೇ ಮೋಹನಾಂಗಿ, ಎನ್ನ ಅರ್ಧಾಂಗಿ.
ನಿನ್ನ ಮನದಲ್ಲಿ
ಮತ್ತೆ ಇನ್ಯಾರ ಮನದಲ್ಲಿರುವರೇ ಮೋಹನಾಂಗಿ?
ಕಾಣುವುದಿಲ್ಲವಲ್ಲ,
ಎದುರಿಗೆ ಕಾಣುವೆಲೇ ಸುಂದರಿ,
ಒಳಗಿರುವುದು.
ನಿನ್ನ ಮನಸ್ಸೆಲ್ಲ ಯಾತಕ್ಕಿರುವುದಲ್ಲೇ ಮೋಹನಾಂಗಿ?
ಪದೇ ಪದೇ ಮೋಹನಾಂಗಿ ಎಂದರೆ ನಿನ್ನನ್ನು ಸಿರ ಚೇದಾಡಿಸಿ ಬಿಡುವೆನು.
ನೀನು ಎಷ್ಟು ಮಾತ್ರಕ್ಕೆ ಕೇಳುವುದಕ್ಕೆ ಬಂದಿಲ್ಲ, ನಿನ್ನನ್ನು ಎತ್ತಿಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವೆ.
ಎತ್ತಿಕೊಂಡು ಹೋಗುವುದಕ್ಕೆ ನಾನೇ
ನೀನು ಸಿಟ್ಟಾದರ ಚಿಂತೆ ಇಲ್ಲ, ನಾನು ಸಂತೋಷವಾಗಿ ಕೇಳುವುದಕ್ಕೆ ಬಂದಿದ್ದೇನೆ ಮೋಹನಾಂಗಿ.
ಸಂತೋಷ ಅದು ನಿನಗಾಗುವುದು, ನನಗೆಲ್ಲ.
ಯಾತಕ್ಕೆ ಆಗುವುದಿಲ್ಲ?
ಸುಮ್ಮನೆ ನನ್ನ ತಂಟೆಗೆ
ಈ ಪ್ರಪಂಚದ ಒಳಗೆ ಅಕ್ಕಯ್ಯನ ಮಗಳು ಯಾರು ಲಗ್ನವನ್ನು ಮಾಡಿಕೊಳ್ಳುವುದಿಲ್ಲನೇ ಸುಂದರಿ?
ಇಷ್ಟ ಇದ್ದರೆ ಮಾಡಿಕೊಳ್ಳುತ್ತಿದ್ದೆ, ಇಷ್ಟ ಇಲ್ಲ.
ಇಷ್ಟ ಇಲ್ಲದಿದ್ದರೆ ಚಿಂತೆ ಇಲ್ಲ, ನಿನ್ನನ್ನು ಬಲಾತ್ಕಾರವಾಗಿ ಎತ್ತಿಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವೆ.
ಸುಮ್ಮನೆ ನನ್ನ ತಂಟೆಗೆ ಬರದಿರು ಮೂರ್ಖ.
ತಂಡಕ್ಕೆ ಬಂದರೆ ಮಾಡುವುದೇನೇ ಸುಂದರಿ?
ನೋಡಬೇರೆ ಎಣ್ಣರು ತರಕ.
ಬಳಿ ಬಳಿರೇ ಎಲೈ ಸಾರಥಿ, ಇವಳಾಡುವ ಮಾತುಗಳನ್ನು ಕೇಳಿದ್ಯಾ?
ಹೊಟ್ಟೆ ಬೆಂಕಿ ಬಿದ್ದಂಗ ಐತೆ.
ಎಲೆಯ ಪೋರಿ, ನನ್ನಂತ ಸುಂದರ ಪುರುಷನನ್ನು ಬಿಟ್ಟು ಯಕ್ಕೋಚಿತ ಗೊಲ್ಲನ ಮಗನ ಸುದ್ದಿಯನ್ನು ಎನ್ನೆದುರಿಗೆ ಗಳಿಗಳಿಗೆ ಸುದ್ದಿ ಮಾಡಿ ವ್ಯರ್ಥವಾಗಿ ಎನ್ನ ಕೋಪಾಗ್ನಿಗೆ ಹಾವತಿಯಾಗಬೇಡ. ನಾರಿ ಪೇಳುವನ ಸಾರಿ ಸುಮ್ಮನೆ ಎನ್ನ ಪಟ್ಟಣಕ್ಕೆ ಬರಡು, ಇಲ್ಲವ ನಿನ್ನ ಕರವನ್ನು ಹಿಡಿದು ಎಳೆದೊಯ್ತೇನೆ. ಬಳಿರೇ ಹಟ್ಟ ಬಂದು ಬಿಡಿಸಿಕೊಳ್ಳುವ ಬಲಡ್ಡರನ್ನು ನೋಡಿಕೊಳ್ಳುತ್ತೇನೆ. ನಡಿ ನಡಿ ನಾರಿ, ಸುಮ್ಮನೆ ಇಡಿ ನಮ್ಮ ಪಟ್ಟಣಕ್ಕೆ ದಾರಿ.
ಅಡದಮ್ಮನ ಸಮಾನಳಾದ ದ್ರೌಪದಿ ಎಲ್ಲಿರುವೆ? ಈ ಮೂರ್ಖನಿಗೆ ನಾನೆಷ್ಟು ಬೇಡಿಕೊಂಡರೂ ಒಂದೇ ಹಠದಿಂದ ನನ್ನ ಕರ ಹಿಡಿದು ಎಳೆತಿರುವನು. ನೀನಾದರೂ ಬಂದು ನನ್ನ ಕರವನ್ನು ಬಿಡಿಸಬಾರದೆ ತಾಯಿ ಸೌಖ್ಯಪ್ರದಾಯಿ.
ಓಹೋ ಅಣ್ಣಯ್ಯ.
ಅಮ್ಮಯ್ಯ.
ಈ ಬಾಲಕಿಯ ಕರವನ್ನು ಬಿಡು.
ಅಮ್ಮಯ್ಯ, ಈ ಸ್ತ್ರೀಯಳು ನಿನಗೇನಾಗಬೇಕು? ಇಲ್ಲಿಗೆ ಬಂದ ಕಾರಣವೇನು?
ನಿನಗೇನಾಗಬೇಕು?
ನನಗೆ ಎನ್ನ ಅಕ್ಕಯ್ಯಳ ಮಗಳಾಗಬೇಕು, ಅವಳನ್ನು ಲಗ್ನ ಮಾಡಿಕೊಳ್ಳಲೇಬೇಕು.
ಅವಳಿಗೆ ನಿನ್ನ ಮೇಲೆ ಇಷ್ಟವಿಲ್ಲವಲ್ಲ?
ಇಷ್ಟ ಇಲ್ಲದಿದ್ದರೆ ಚಿಂತೆ ಇಲ್ಲ, ಎನ್ನ ಅಕ್ಕಯ್ಯಳ ಮಗಳನ್ನು ಕೇಳುವುದಕ್ಕೆ ನೀನೆಷ್ಟರವಳು?
ನಾನೆಷ್ಟರವಳೆಂದು ಕೇಳಿದೆಯಾ?
ಹೌದಮ್ಮಯ್ಯ.
ಅಣ್ಣಯ್ಯ.
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು.
ಹೇಳುವೆನಿ ಕೇಳು. ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ, ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ, ಮೋಡ ಮತಿಹೀನನೇ, ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ.
ರಾಜನೇ, ಚೆನ್ನಾಗಿ ಕೇಳು.
ದ್ರೌಪದಿ, ಅದೇನು ಸವಿಸ್ತಾರವಾಗಿ ಹೇಳು.
ಅನ್ಯನರಿಯ ಬಯಸಿ ಹಾಳಾಗಬೇಡ, ಒಲಿಯದ ಹೆಣ್ಣನ್ನು ನೀ ತಡವಬೇಡ. ಕೌಂಡ್ಲಿಕ ಮಹಾರಾಜನೇ,
ಅಮ್ಮ ದ್ರೌಪದಿ, ಅದೇನು ಸವಿಸ್ತಾರವಾಗಿ ಹೇಳು.
ಚೆನ್ನಾಗಿ ಕೇಳು. ಅನ್ಯನರಿಯ ಬಯಸಿ ಹಾಳಾಗಬೇಡ, ಒಲಿಯದ ಹೆಣ್ಣನ್ನು ನೀ ತಡವಬೇಡ. ಜನ್ಮ ಜನ್ಮದ ಅನುಬಂಧ ರತಿ ಮದನ ಸಂಬಂಧ, ಜನ್ಮ ಜನ್ಮದ ಅನುಬಂಧ ರತಿ ಮದನ ಸಂಬಂಧ. ನಿನ್ನ ಆಸೆಯನ್ನು ಬಿಟ್ಟು ಹೊರಡು ಇಲ್ಲಿಂದ, ನಿನ್ನ ಆಸೆಯನ್ನು ಬಿಟ್ಟು ಹೊರಡು ಇಲ್ಲಿಂದ. ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ, ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ, ಕೌಂಡ್ಲಿಕನೆ, ಕೌಂಡ್ಲಿಕನೆ. ಕೌಂಡ್ಲಿಕ ಮಹಾರಾಜನೇ, ಮನಸ್ಸು ಜನ ಸತಿಯಾದ ಈ ರತಿದೇವಿಯನ್ನು ಗೋಳಾಡಿಸುವುದು ಯಾವ ನ್ಯಾಯ?
ಅಮ್ಮ ದ್ರೌಪದಿ, ಅದೇ ಅದಕ್ಕೆ ನ್ಯಾಯವಲ್ಲ ದ್ರೌಪದಿ.
ಅಣ್ಣಯ್ಯ, ಇದೋ ನಿನಗೆ ಕರ ಮುಗಿದು ಸೆರಗೊಡ್ಡಿ ಬೇಡಿಕೊಳ್ಳುವೆನು. ಸುಮ್ಮನೆ ರತಿಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ.
ಅಮ್ಮ ದ್ರೌಪದಿ, ಈ ಬಾಲೆಯು ಜನಿಸಿದಾಗಲೇ ಇವಳ ತಂದೆ ತಾಯಿಗಳು ನನಗೆ ಬಿಟ್ಟು ಅನ್ಯರಿಗೆ ಕೊಡುವುದಿಲ್ಲವೆಂದು ಮನದೊಳ ನಿಶ್ಚಯ ಮಾಡಿದರು. ಅದನ್ನು ಬಿಟ್ಟು ಗೊಲ್ಲನ ಸುತನಿಗೆ ಕೊಡಬಹುದೇ? ಇರಲಿ, ಒಳ್ಳೆಯದು. ಎನ್ನ ಸಾಹಸದಿಂದ ಇವಳನ್ನು ಲಗ್ನ ಮಾಡಿಕೊಳ್ಳುವೆ. ಇವಳ ಗೋಷ್ಠ ನಿನಗೇನು ಬೇಕು? ನೀನು ಬಂದ ಹಾದಿಯನ್ನು ಹಿಡಿದು ಹೋಗು ದ್ರುಪದ ಸಂಗಾತಿ, ಹೋಗನೇ ಜಾಗ್ರತೆ.
ಕೌಂಡ್ಲಿಕ ಮಹಾರಾಜನೇ,
ಅಮ್ಮ ದ್ರೌಪದಿ,
ನಿನಗೆ ಕೊಡುವರೆಂದು ಯಾರು ಮಾತು ಕೊಟ್ಟಿರುವರು?
ಎನ್ನ ಮಾವನಾದ ಕಮಲರಾಜನು ಎನ್ನ ಅಕ್ಕಯ್ಯಳಾದ ಕಮಲಗಂಧಿ ಮಾತು ಕೊಟ್ಟಿರುವಳ.
ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದೋಳ್ ಮಂಡಿಗೆ ಮಾತು ಎರೆದೂರಿಗೆ. ಕೌಂಡ್ಲಿಕ ಮಹಾರಾಜನೇ, ಚೆನ್ನಾಗಿ ಕೇಳು.
ಅಮ್ಮ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದೋಳ್ ಮಂಡಿಗೆ ಮಾತು ಎರೆದೂರಿಗೆ. ಎಲೆಯೋ ಅಂಚಿಲ್ಲ ನಿಶ್ಚಯ ಮಾಡಿಲ್ಲ. ಕೌಂಡ್ಲಿಕ ಮಹಾರಾಜನೇ, ಚೆನ್ನಾಗಿ ಕೇಳು.
ಅಮ್ಮ ದ್ರೌಪದಿ, ಅದೇನು ಸವಿಸ್ತಾರವಾಗಿ ಹೇಳು.
ಎಲೆಯೋ ಅಂಚಿಲ್ಲ ನಿಶ್ಚಯ ಮಾಡಿಲ್ಲ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ, ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೇ ಕೌಂಡ್ಲಿಕನೇ ಕೌಂಡ್ಲಿಕನೇ. ಕೌಂಡ್ಲಿಕ ಮಹಾರಾಜನೇ,
ಅಮ್ಮ ದ್ರೌಪದಿ,
ಇವಳ ತಂದೆಯಾದ ಕಮಲರಾಜನನ್ನು ಹತಿಸಿ ತಾಯಿಯಾದ ಕಮಲಗಂಧಿಯನ್ನು ವೈದವ್ಯಕ್ಕೆ ಗುರಿ ಮಾಡಿರುವಿ. ಮತ್ತು ಈ ಬಾಲಕಿಯನ್ನು ಗೋಳಾಡಿಸುವುದು ಯಾವ ನ್ಯಾಯ ಅಣ್ಣಯ್ಯ?
ಹದಿಯಾತಕ್ಕೆ ನ್ಯಾಯವಲ್ಲ ಅಮ್ಮ ದ್ರೌಪದಿ.
ಇದೋ ನಿನಗೆ ಕರ ಮುಗಿದು ಸೆರಗೊಡ್ಡಿ ಬೇಡಿಕೊಳ್ಳುವೆನು. ಸುಮ್ಮನೆ ರತಿಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ.
ದ್ರೌಪದಿ, ಚೆನ್ನಾಗಿ ಕೇಳು ಈ ಸಂಗತಿ.
ಚೆನ್ನಾಗಿ ಹೇಳು
ಎನಗೆ ಸಲ್ಲಿದ ಹಾ ರತಿಯನ್ನು ಹಾ ಬಣ್ಣನಾದ ಕಮಲನು ಎನಗೆ ತಿಳಿಸದೆ ಗೊಲ್ಲ ವಿಷ್ಣುವನ ಮಗನಾದ ಮನ್ಮಥನಿಗೆ ಕೊಟ್ಟು ಅವನನ್ನು ಲೆಕ್ಕಿಸದೆ ಗರ್ವದಿಂದ ಯುದ್ಧವನ್ನು ಮಾಡಿ ಮಡಿದನು. ಅಯ್ಯೇ ಪಾಂಚಾಲಿ, ತನ್ನ ಗರ್ವವೇ ತನ್ನನ್ನು ತಿಂದಿತು.
ಅಣ್ಣಯ್ಯ.
ಇದರೊಳು ತಿಳಿದವಳಾಗಿ ಬಂದು ಬುದ್ಧಿ ಹೇಳುವುದು ಧರ್ಮವಲ್ಲ. ನಿನ್ನನ್ನು ನಾನು ಕರೆಸಲಿಲ್ಲ. ಸುಮ್ಮನೆ ಹಾದಿಯಂ ಬಂದು ಹಿಡಿದು ನಡೆ. ಇವಳನ್ನು ಎನ್ನ ಪಟ್ಟಣಕ್ಕೆ ಎಳೆದೊಯ್ಯುವುದು ಬಿಡುವುದಿಲ್ಲ ನೋಡ ಪಾಂಡವರ ಸತಿ. ನಿನಗಾತಕ್ಕೆ ಇವಳ ಸಂಗತಿ, ಇವಳ ಸಂಗತಿ
ಕೌಂಡ್ಲಿಕ ಮಹಾರಾಜನೇ, ಹೇಳುವೆನು ಕೇಳು.
ಅದೇನು ಸವಿಸ್ತಾರವಾಗಿ ಹೇಳು
ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರು ವಿನಾ ಕಾರಣ. ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರು ವಿನಾ ಕಾರಣ. ಇನ್ನೊಂದು ಗಳಿಗೆಯೊಳು ರತಿ ಕಲ್ಯಾಣ. ಅಣ್ಣಯ್ಯ ಚೆನ್ನಾಗಿ ಕೇಳು.
ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ಇನ್ನೊಂದು ಗಳಿಗೆಯೊಳು ರತಿ ಕಲ್ಯಾಣ. ಬಂಧು ಬಾಂಧವರಿಗೆ ಸಿಹಿ ಊಟದೌತಣ, ಬಂಧು ಬಾಂಧವರಿಗೆ ಸಿಹಿ ಊಟದೌತಣ. ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ, ಬಿಡು ನಿನ್ನ ಕಡು ಕೋಪ ಕೌಂಡ್ಲಿಕನೆ, ಕೌಂಡ್ಲಿಕನೆ, ಕೌಂಡ್ಲಿಕನೆ. ಕೌಂಡ್ಲಿಕ ಮಹಾರಾಜನೇ, ನಾನು ಎಷ್ಟು ವಿಧ ವಿಧವಾಗಿ ಹೇಳಿದರೂ ನೀನು ಈ ರೀತಿ ಮಾತನಾಡುವುದು ನಿನಗೆ ತರವಲ್ಲ.
ಏ ಪಾಂಚಾಲಿ, ಯಾತಕ್ಕೆ ತರವಲ್ಲ ದ್ರೌಪದಿ?
ಶ್ರೀ ಅಮರೇಶ್ವರನು ನಿನ್ನನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚಲಾರನು.
ಅಮರೇಶ್ವರನ ಸುದ್ದಿ ಬಲು ಹಂಜಿಸುವಲ್ಲ ಅಮ್ಮ ದ್ರೌಪದಿ.
ಸುಮ್ಮನೆ ಅವಳ ಆಸೆಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ.
ಈ ಮಾರನೆಯ ಹೊರತು ಈ ಧಾರಣೆಯಲ್ಲಿ ರತಿದೇವಿ ಸತಿ ಆಗುವುದಿಲ್ಲವೆಂದು ಹೇಳಿದ್ದು. ಅಯ್ಯೋ, ಇಂಥ ಕಠೋರವಾದ ಮಾತುಗಳನ್ನು ಹಾಡಿದರೆ ನಿನ್ನ ಮರ್ಯಾದೆ ಸರ್ವಥಾ ಉಳಿಯಲಿಕ್ಕಿಲ್ಲ. ಇನ್ನು ಮೇಲೆ ರತಿ ಆಸೆಯಂಬಿಟ್ಟು ಸುಮ್ಮನೆ ನಿನ್ನ ಪಟ್ಟಣಕ್ಕೆ ತೆರಳು ಬಂಡ ಮುಂಡೆ. ನೀನು ಯಾವ ಧನವಂತಿ ಎಂದು ನಾ ಹೇಳಲಿಕ್ಕೆ ಬಂದಿರುವೆ? ದ್ರುಪದನಂದನೇ, ನಡಿ ನಿನ್ನ ಅರಮನೆಗೆ ಬೇಗನೆ.
ಎಲ್ಲ ಬಂಡರಿಗೆ ಬಂಡನಾದ ಪುಂಡ ಕೌಂಡ್ಲಿಕನೇ,
ಎಲೇ ಬಂಡರಿಯಾದ ಬಂಡ ಮಂಡೆ,
ಇದುವರೆಗೂ ನಾನು ಅಂಡಲಿದು ಬೇಡಿಕೊಂಡಿದ್ದು ಹೇಗಾಯಿತೆಂದರೆ,
ಏನಾಯಿತು ದ್ರೌಪದಿ?
ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತಾಯಿತು, ಕೋತಿಯ ಕೊರಳಲ್ಲಿ ಮುತ್ತಿನ ಹಾರ ಹಾಕಿದಂತಾಯಿತು.
ಎಲೆ ಪಾಂಚಾಲಿ, ನಾನು ಹೇಳುವುದನ್ನು ಕೇಳು.
ಅದೇನು ಚೆನ್ನಾಗಿ ಬೊಗಳು,
ಬೊಗಳ ಅನ್ನುವುದು ನೀನು ಸರಿಯಾಗಿ ನುಡಿಯುವುದರೆ ನಾನು ಹೇಳುವುದು ಕೇಳು.
ಅದೇನು ಚೆನ್ನಾಗಿ
ಮತ್ತೆ ಬೊಗಳ ಅನ್ನು ಯಾತಕ್ಕೆ ಹೇಳುವೆ? ಲೇ ದ್ರೌಪದಿ,
ಎಲ್ಲೋ ಮಂದಮತಿ,
ಆನೆಯು ನೀರಿನಲ್ಲಿ ಬಿಟ್ಟಂತಾಯಿತು, ಕೋಳಿಗೆ ಗೆಜ್ಜೆಯನ್ನು ಕಟ್ಟಿದರೆ ಅದು ತಿಪ್ಪಿಯಲ್ಲಿ ಕೆದರುವುದೇ ಬಿಡದಂತಾಯಿತು ನಿನ್ನ ಮಾತು. ಇಲೇ ಗಯ್ಯ ಹಳಿಯಾದ ಎಣ್ಣೆ,
ಎಲ್ಲಾ ಮೂರ್ಖನೇ,
ಅಣ್ಣನೆಂದು ಬಣ್ಣದ ಮಾತುಗಳನ್ನು ಆಡಿದರೆ ನನಗೆ ಅಂತಃಕರಣ ಹುಟ್ಟಿದೆ. ರಥಿ ಎಂಬ ಮುತ್ತಿನ ಕಟಾರಿಯನ್ನು ನಾನು ಬಿಡುವುದಿಲ್ಲ, ನಿನಗೆ ನಾನು ದಕ್ಕುವುದಿಲ್ಲ. ವಿರೂಪಾಕ್ಷನ ಪೊರೆಯದಿದ್ದರೆ ಎನ್ನ ಸಂಪತ್ತು ಕಡಿಮೆ ಆಗುವುದೇನೋ, ಪೊರೆದರೆ ಹೆಚ್ಚಾಗುವುದೇನೋ. ನನ್ನಂಥ ರಾಜಾದಿ ರಾಜನಿಗೆ ಆ ಬಡಜಂಗಮನ ಶಿವನ ಪೊರೆಯವನೆಂದರೆ ನನಗೆ <laughs> ನನಗೆ ನಗೆ ಬರುತ್ತದೆ. ಎಲೇ ಮೂರ್ಖ, ಎನ್ನ ವಿನಾಹ ಲೋಕಕ್ಕೆ ಹೆಚ್ಚಿನ ದೇವರು ಇಲ್ಲ.
ಎಲ್ಲಾ ಮೂರ್ಖನೇ,
ಈ ಹೊತ್ತಿಗೆ ಸೃಷ್ಟಿಕರ್ತನ ನಾನೇ, ಸಂರಕ್ಷಣಕರ್ತನ ನಾನೇ, ಲಯಕರ್ತನ ನಾನೇ. ನನಗಿಂತ ಹೆಚ್ಚಿನ ದೇವತೆಗಳು ದಾರ ಮಾಡಿದಂಥ ಮಾತುಗಳನ್ನು ಆಡಿದ ನಿನ್ನ ನಾಲಿಗೆಯನ್ನು ಕಿತ್ತು ಬೀಸಾಡುವೆ. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ದಾರಿಯನ್ನು ಹಿಡಿ. ರಥಿಯನ್ನು ಬಿಡಿ ಎಂಬ ನುಡಿಯನ್ನು ನುಡಿಯಬೇಡ ದ್ರೌಪದಿ. ಹೋಗನೇ ಜಾಗೃತಿ.
ಎಲ್ಲ ಬಂಡರಿಗೆ ಬಂಡನಾದ ಪುಂಡ ಕೌಂಡಿಕನೇ,
ಏನೇ ಬಂಡ ಬಂಡ,
ಇದುವರೆಗೂ ನಾನು ಅಂಡಲಿದು ಬೇಡಿಕೊಂಡಿದ್ದು ಹೇಗಾಯಿತೆಂದರೆ,
ಅದು ಹೇಗಾಯಿತು ದ್ರೌಪದಿ?
ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತಾಯಿತು, ಕೋತಿಯ ಕೊರಳಲ್ಲಿ ಮುತ್ತಿನ ಹಾರ ಹಾಕಿದಂತಾಯಿತು.
ಎಲೇ ಸುಂದರಿ,
ಎಲ್ಲ ಬಂಡನೆ,
ಎಲೇ ದ್ರೌಪದಿ,
ಇರಲಿ ನೋಡಬಾರದೆ ಆತಕ್ಕೆ.
ನೋಡಬಾರದು ಯಾತಕ್ಕೆ?
ಇಲ್ಲಿ ಬಿದ್ದಿರುವ ಈ ಧನುರ್ಬಾಣವನ್ನು ತೆಗೆದುಕೊಂಡು ನಿನ್ನ ಗುಂಡಿಗೆಯನ್ನು ಸರ್ರನೆ ಸೀಳಿ ಬಿಡುವೆನು ನೋಡು. ಕಂಡೆಯನು ಬಂಡ, ಆರಿಸಿ ಬಿಡುವೆನು ನೋಡು ನಿನ್ನ ರುಂಡ.
ಎಲೇ ಎಣ್ಣೆ,
ಎಲ್ಲ ಮೂರ್ಖನೇ,
ಕಂಡ ಕಂಡಂತೆ ಬೊಗಳಿದರೆ ನಿನ್ನ ಕಾಲಗಳಂಬಿಡದ ಭೂಮಂಡಲಕ್ಕೆ ಹಪ್ಪಳಿಸಿ ನಿನ್ನ ಗಂಡನ ಸಮೀಪಕ್ಕೆ ಕಳಿಸಿ ಪುಂಡರೀಕಾಕ್ಷಿಯಾದ ರತಿ ದೇವಿಗೆ ಗಂಡನೆಂದೆನಿಸಿ ಮೆರೆದ ತಂಡರಾಯರ ಗಂಡ. ಎಲೆ ಎಣ್ಣೆ ಗಜನಿಂಬೆ ಹಣ್ಣೆ ಸುಲ್ ನಿನ್ನ ಸಲುವಾಗಿ ನಾನೇ ಬಂದೆನು. ಈ ತಂಡ ಮಂಡಲಾಧೀಪರ ಗಂಡ ಕೌಳಿಕನ ಎಂಬ ಎಚ್ಚರವಿಲ್ಲದೆ ಮತ್ಸರದಿಂದ ಚಾಪ ಬಾಣಗಳನ್ನು ಹಿಡಿದು ಸಮ್ಮುಖದ ಸಮರಕ್ಕೆ ನಿಲ್ಲುವುದಕ್ಕೆ ಇದೇನು ಕಾಮನಾಟಕ ವಿದ್ಧವಲ್ಲೇ ವನಿತೆ? ನಿನ್ನ ಪರಾಕ್ರಮವನ್ನು ನಡೆಯಬೇಕಾದರೆ ಏಕಾಂತ ಕೋಣೆಯಲ್ಲಿ ಹೊರತು ಬಯಲಿಗೆ ನಡೆಯುವುದೇನೇ ಮೂರ್ಖನೇ? ಇದೇ ಮರ್ಯಾದೆಯಿಂದ ಹೋದರೆ ಒಳ್ಳೆದಾಯಿತು, ಇಲ್ಲವೇ ನಿನ್ನ ಶಿರವನ್ನು ಕತ್ತರಿಸಿ ಬಿಡುವನು ನೋಡು ಮೌಡೆ ಮನ್ಮಥನ ಕಲನ ಕಲನ ಫ್ರೋಡೆ.
ಎಲ್ಲ ಸುರಪಾನಿ ರಕ್ತಾಭಿಮಾನಿ,
ಇರೇ ಹದಮಳೆ,
ಹೆಣ್ಣು ಮಗಳೆಂದು ತಿಳಿದು ಸಣ್ಣ ಮಾತುಗಳನ್ನಾಡುವಿಯ.
ಮಾತನಾಡಿದರೆ ಮಾಡುವುದೇನೇ ದುರ್ಮಾರ್ಗಳೇ?
ಅಯ್ಯೋ, ನನ್ನನ್ನು ಕಾಮನಾಟಕದ ಜಾಣೆ ಎಂದು ಬಗಳಿದೆಯ.
ಸಹಜವಾಗಿ ಅನ್ನವನೇ ಮೂರ್ಖಳೇ?
ಎಲ್ಲ ಹದ್ದಿನಂತವನೇ,
ಏನೇ ಮುದಿಯತ್ತಿನಂತವಳೇ?
ಒಂದು ಸಲ ಒದ್ದರೆ ಎದ್ದೇಳುವ ಶಕ್ತಿ ನಿನಗಿಲ್ಲ.
ಎಂದಕ್ಕೆ ದುಶ್ವಾಸನ ನಿನ್ನ ಕುಂಡೆಯ ಮೇಲೆ ಸೀರೆಯನ್ನು ಸೆಳೆಯುವಾಗ ಆಗಿಲ್ಲದ ಪೌರುಷ ಈಗಿಲ್ಲದ ಬಂತಲೇ ದ್ರೌಪದಿ.
ಭೀಮನಿಂದ ಮಡಿದು ಹೋಗಲಿಲ್ಲವೇ?
ಇಲ್ಲೇ ದ್ರೌಪದಿ,
ಎಲ್ಲ ಮೂರ್ಖನೇ,
ಎನ್ನ ಕೈಯಲ್ಲಿ ಮುಷ್ಟಿ ಮಾಡಿ ನಿನ್ನ ತಲೆಯ ಮೇಲೆ ಗುದ್ದಿದರೆ ರಕ್ತಕಾರಿ ಬಿಕ್ಕಿ ಬಿಕ್ಕಿ ಸಾಯುವನೇ ದುರ್ಮಾರ್ಗಳೇ.
ಇರಲಿ, ನೋಡಬಾರದಾತಕ್ಕೆ.
ಎಲೇ ಹದಮಳೆ,
ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲು.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಭಂಡಳೆ. ಎಲೆ ದ್ರೌಪದಿ,
ಎಲ್ಲ ಮಂದಮತಿ,
ಡಂಭಕದಿಂದ ಹರ್ಭಟಿಸಿದ ಬಂದರೆ ಈ ಕೌಳಿಗನನು ಒಂದು ರೋಮ ಸಹ ನಡುವುದಿಲ್ಲ. ಬಾಪು ಬಾಪುರೇ ಎಣ್ಣೆ, ನಿನ್ನ ಸಮಾನ ಯುದ್ಧ ಮಾಡುವರನ್ನು ನಾನು ಇದುವರೆಗೆ ಕಾಣಲಿಲ್ಲ, ಮುನ್ನಾದರೂ ಹುಟ್ಟಲಿಕ್ಕಿಲ್ಲ. ಈ ಬಾಲಾಮಣಿಯನ್ನು ಕೊಲ್ಲಿದರೆ ಇಲ್ಲದ ಸ್ತ್ರೀ ಹತ್ಯೆ ಬಂದಿತೆಂದು ನಾನು ಇದುವರೆಗೆ ಸುಮ್ಮನಿದ್ದರೆ ಹೊಸಬನನ್ನು ಕಂಡ ಸುನಕವು ಮೈ ಮೇಲೆ ಬಂದಂತೆ ಬರುವ್ಯಾ? ಎನ್ನ ಕರದೋಲೆ ಇರುವ ಕಟಾರಿಯಿಂದ ಕಡಿದು ನಿನ್ನನ್ನು ಜೀವವನ್ನು ಜಡಿದು ಯಮಪುರಕ್ಕೆ ಕಳಿಸದಿದ್ದರೆ ಇನ್ನು ಮೇಲೆ ಎನ್ನ ಕೈಯಲ್ಲಿ ಧನುರ್ಬಾಣಗಳನ್ನು ಸರ್ವತಾ ಧರಿಸಲಾರನು.
ಮನ್ಮಥ ಮನ್ಮಥ.
ಜಾಗ್ರತೆಯಿಂದ ಸಮರಕ್ಕೆ ನಿಲ್ಲಲೇ ಹದಮಳೆ. ಸ್ತ್ರೀ ಹತ್ಯೆ ಬಂದರೆ ಸಂದೇಹವಿಲ್ಲ, ಇಂದಿನ ದಿನ ನೋಡಿಕೊಳ್ಳುತ್ತೇನೆ ಸುಂದರಿ. ನಿನ್ನನ್ನು ಇಡಿಸುವನು ಯಮಪಟ್ಟಣಕ್ಕೆ ದಾರಿ.
ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲು.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಪ್ರಶ್ನೆ. ನನ್ನಂಥ ರಾಜಾದಿ ರಾಜನಿಗೆ ಆ ಬಡಜಂಗಮನ ಶಿವನ ಪರಿಯವನೆಂದರೆ ಎನಗೆ <laughs> ಎನಗೆ ನಗೆ ಬರುತ್ತದೆ. ಎಲೇ ಮೂರ್ಖಳೇ, ಎನ್ನ ವಿನಾಹ ಲೋಕಕ್ಕೆ ಹೆಚ್ಚಿನ ದೇವರು ಇಲ್ಲ.
ಎಲ್ಲ ಮೂರ್ಖನೇ,
ಈ ಹೊತ್ತಿಗೆ ಸೃಷ್ಟಿಕರ್ತನ ನಾನೇ, ಸಂರಕ್ಷಣಕರ್ತನ ನಾನೇ, ಲಯಕರ್ತನ ನಾನೇ. ನನಗಿಂತ ಹೆಚ್ಚಿನ ದೇವತೆಗಳು ದಾರ ಮಾಡಿದಂಥ ಮಾತುಗಳನ್ನಾಡಿ ನಿನ್ನ ನಾಲಿಗೆಯನ್ನು ಕಿತ್ತು ಬೀಸಾಡುವೆ. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ದಾರಿಯನ್ನು ಹಿಡಿ. ರತಿಯನ್ನು ಬಿಡಿ ಎಂಬ ನುಡಿಯನ್ನು ನುಡಿಯಬೇಡ ದ್ರೌಪದಿ. ಹೋಗನೇ ಜಾಗೃತಿ.
ಎಲ್ಲ ಬಂಡರಿಗೆ ಬಂಡನಾದ ಪುಂಡ ಕೌಂಡಿಕನೇ,
ಏನೇ ಬಂಡ ಮುಂಡ,
ಇದುವರೆಗೂ ನಾನು ಅಂಡಲಿದು ಬೇಡಿಕೊಂಡಿದ್ದೆ ಹೇಗಾಯಿತೆಂದರೆ,
ಅದು ಹೇಗಾಯಿತು ದ್ರೌಪದಿ?
ಕೋಣನ ಮುಂದೆ ಕಿನ್ನರಿ ಬಾರಿಸದಂತಾಯಿತು, ಕೋತಿಯ ಕೊಳ್ಳಲಿ ಮುತ್ತಿನ ಹಾರ ಹಾಕಿದಂತಾಯಿತು.
ಏನೇ ಸುಂದರಿ,
ಎಲ್ಲ ಬಂಡನೆ,
ಏನೇ ದ್ರೌಪದಿ,
ಇರಲಿ ನೋಡಬಾರದೆ ಆತಕ್ಕೆ.
ನೋಡಬಾರದು ಅದಕ್ಕೆ.
ಇಲ್ಲಿ ಬಿದ್ದಿರುವ ಈ ಧನುರ್ಬಾಣವನ್ನು ತೆಗೆದುಕೊಂಡು ನಿನ್ನ ಗುಂಡಿಯನ್ನು ಸರ್ರನೆ ಸೀಳಿ ಬಿಡುವೆನು ನೋಡು. ಕಂಡೆಯನು ಬಂಡ, ಆರಿಸಿ ಬಿಡುವೆನು ನೋಡು ನಿನ್ನ ರುಂಡ.
ಎಲೇ ಎಣ್ಣೆ,
ಎಲ್ಲ ಮೂರ್ಖನೇ,
ಕಂಡ ಕಂಡಂತೆ ಬೊಗಳಿದರೆ ನಿನ್ನ ಕಾಲಗಳಂಬಿಡದ ಭೂಮಂಡಲಕ್ಕೆ ಹಪ್ಪಳಿಸಿ ನಿನ್ನ ಗಂಡನ ಸಮೀಪಕ್ಕೆ ಕಳಿಸಿ ಪುಂಡರೀಕಾಕ್ಷಿಯಾದ ರತಿ ದೇವಿಗೆ ಗಂಡನೆಂದೆನಿಸಿ ಮೆರೆದ ರಾಯರ ಗಂಡ ಎಲೆ ಎಣ್ಣೆ ಗಜನಿಂಬೆ ಹಣ್ಣೆ ಸುಲ್ ನಿನ್ನ ಸಲುವಾಗಿ ನಾನೇ ಬಂದೆನು. ಈ ತಂಡ ಮಂಡಲಾಧೀಪರ ಗಂಡ ಕೌಳಿಕನ ಎಂಬ ಎಚ್ಚರವಿಲ್ಲದೆ ಮತ್ಸರದಿಂದ ಚಾಪ ಬಾಣಗಳನ್ನು ಹಿಡಿದು ಸಮ್ಮುಖದ ಸಮರಕ್ಕೆ ನಿಲ್ಲುವುದಕ್ಕೆ ಇದೇನು ಕಾಮನಾಟಕ ಯುದ್ಧವಲ್ಲೇ ವನಿತೆ? ನಿನ್ನ ಪರಾಕ್ರಮವನ್ನು ನಡೆಯಬೇಕಾದರೆ ಏಕಾಂತ ಕೋಣೆಯಲ್ಲಿ ಹೊರತು ಬಯಲಿಗೆ ನಡೆಯುವುದೇನೇ ಮೂರ್ಖಳೇ? ಇದೇ ಮರ್ಯಾದೆಯಿಂದ ಹೋದರೆ ಒಳ್ಳೆದಾಯಿತು, ಇಲ್ಲವೇ ನಿನ್ನ ಶಿರವನ್ನು ಕತ್ತರಿಸಿ ಬಿಡುವನು ನೋಡು ಮೌಡೆ ಮನ್ಮಥನ ಕಲನ ಕಲನ ಕ್ರೋಡೆ.
ಎಲ್ಲ ಸುರಪಾನಿ ರಕ್ತಾಭಿಮಾನಿ,
ಇರೇ ಹದವಳೆ,
ಹೆಣ್ಣು ಮಗಳೆಂದು ತಿಳಿದು ಸಣ್ಣ ಮಾತುಗಳನ್ನಾಡುವಿಯ.
ಮಾತನಾಡಿದರೆ ಮಾಡುವುದೇನೇ ದುರ್ಮಾರ್ಗಳೇ?
ಅಯ್ಯೋ, ನನ್ನನ್ನು ಕಾಮನಾಟಕದ ಜಾಣೆ ಎಂದು ಬಗಳಿದೀಯ.
ಸಹಜವಾಗಿ ಅನ್ನವನೇ ಮೂರ್ಖಳೇ?
ಎಲ್ಲ ಹದ್ದಿನಂತವನೇ,
ಏನೇ ಮುದಿಯತ್ತಿನಂತವಳೇ?
ಒಂದು ಸಲ ಒದ್ದರೆ ಎದ್ದೇಳುವ ಶಕ್ತಿ ನಿನಗಿಲ್ಲ.
ಎಂದಕ್ಕೆ ದುಶ್ವಾಸನ ನಿನ್ನ ಕುಂಡಿಯ ಮೇಲೆ ಸೀರೆಯನ್ನು ಸೆಳೆಯುವಾಗ ಆಗಿಲ್ಲದ ಪೌರುಷ ಈಗಿಲ್ಲದ ಬಂತಲೇ ದ್ರೌಪದಿ.
ಭೀಮನಿಂದ ಮಡಿದು ಹೋಗಲಿಲ್ಲವೇ?
ಎಲೇ ದ್ರೌಪದಿ,
ಎಲ್ಲ ಮೂರ್ಖನೇ,
ಎನ್ನ ಕೈಯಲ್ಲಿ ಮುಷ್ಟಿ ಮಾಡಿ ನಿನ್ನ ತಲೆಯ ಮೇಲೆ ಗುದ್ದಿದರೆ ರಕ್ತಕಾರಿ ಬಿಕ್ಕಿ ಬಿಕ್ಕಿ ಸಾಯುವನೇ ದುರ್ಮಾರ್ಗಳೇ.
ಇರಲಿ ನೋಡಬಾರದೆ ಆತಕ್ಕೆ.
ಎಲೇ ಹದಮಳೆ, ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಭಂಡಳೆ.
ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲು.
ಆಕಾಶವಾಣಿ.
ಎಲೆ ದ್ರೌಪದಿ,
ಲಾ ಮಂದಮತಿ,
ಡಂಭಕದಿಂದ ಹರ್ಭಟಿಸಿದ ಬಂದರೆ ಈ ಕೌಳಿಗನನು ಒಂದು ರೋಮ ಸಹ ನಡುಗುವುದಿಲ್ಲ. ಬಾಪು ಬಾಪುರೇ ಎಣ್ಣೆ, ನಿನ್ನ ಸಮಾನ ಯುದ್ಧ ಮಾಡುವರನ್ನು ನಾನು ಇದುವರೆಗೆ ಕಾಣಲಿಲ್ಲ, ಮುಂದಾದರೂ ಹುಟ್ಟಲಿಕ್ಕಿಲ್ಲ. ಈ ಬಾಲಾಮಣಿಯನ್ನು ಕೊಲ್ಲಿದರೆ ಇಲ್ಲದ ಸ್ತ್ರೀ ಹತ್ಯೆ ಬಂದಿತೆಂದು ನಾನು ಇದುವರೆಗೆ ಸುಮ್ಮನಿದ್ದರೆ ಹೊಸಬನನ್ನು ಕಂಡ ಸುನಕವು ಮೈ ಮೇಲೆ ಬಂದಂತೆ ಬರುವ್ಯಾ? ಎನ್ನ ಕರದೋಲೆ ಇರುವ ಕಟಾರಿಯಿಂದ ಕಡಿದು ನಿನ್ನನ್ನು ಜೀವವನ್ನು ಜಡಿದು ಯಮಪುರಕ್ಕೆ ಕಳಿಸದಿದ್ದರೆ ಇನ್ನು ಮೇಲೆ ಎನ್ನ ಕೈಯಲ್ಲಿ ಧನುರ್ಬಾಣಗಳನ್ನು ಸರ್ವತಾ ಧರಿಸಲಾರನು.
ಮನ್ಮಥ ಮನ್ಮಥ.
ಜಾಗ್ರತೆಯಿಂದ ಸಮರಕ್ಕೆ ನಿಲ್ಲಲೆ ಹದಮಳೆ. ಸ್ತ್ರೀ ಹತ್ಯೆ ಬಂದರೆ ಸಂದೇಹವಿಲ್ಲ, ಇಂದಿನ ದಿನ ನೋಡಿಕೊಳ್ಳುತ್ತೇನೆ ಸುಂದರಿ. ನಿನ್ನನ್ನು ಇಡಿಸುವನು ಯಮಪಟ್ಟಣಕ್ಕೆ ದಾರಿ.
ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲು.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲೇ ಪ್ರಶ್ನೆ.